ನಿರ್ದೇಶನಾಲಯ ಬೆಂಗಳೂರು, ಗ್ರಾಮ ಪಂಚಾಯತಿ ಕಾರ್ಯಾಲಯ ಹಿಟ್ನಳ್ಳಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದು ಹಣಕಾಸು ಯೋಜನೆ ಸಾಮಾಜಿಕ ಪರಿಶೋಧನೆಗೆ ಇವತ್ತಿನ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಡೆಮನಿಯವರು ಕೂಡ ಆಗಮಿಸಿರ್ತಾರೆ.
ಬರ್ರಿ.
ಅವರಿಗೆ ವೈಯಕ್ತಿಕವಾಗಿ ಹಾಗೂ ಸಿಬ್ಬಂದಿಗಳ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾಜಿ ಅಧ್ಯಕ್ಷರು ಈ ಸಭೆಗೆ ಆಗಮಿಸುತ್ತಾರೆ, ಅವರಿಗೂ ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ. ಈ ಗ್ರಾಮ ಸಭೆಯ ಅದೇ ರೀತಿ ಈ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಕೂಡ ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಬೇದಾರ್ ಅವರು ವಹಿಸಬೇಕಾಗಿ,
ಅಣ್ಣ, ನೀವು ಬಂದು ಈ ಕಡೆ ಬರ್ರಿ ಅಜ್ಜ.
ಈ ಗ್ರಾಮ ಸಭೆಯ ಘನ ಅಧ್ಯಕ್ಷತೆಯನ್ನು ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮರಿಚನ್ನ ಸುಬೇದಾರ್ ಅವರು ವಹಿಸ್ಕೋಬೇಕಾಗಿ ಅವರಲ್ಲಿ ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ.
ಮಾಡ. ಏ, ಬರ್ರಿ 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 ಬರ್ರಿ. ಅವ್ರಿಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ನಾಳೆ ಬರ್ರಿ, ಎಲ್ಲ ಬರ್ತಾರೆ.
ಅದೇ ರೀತಿಯಾಗಿ ಈ ಗ್ರಾಮ ಸಭೆಗೆ ಮನ್ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಮಂಜುನಾಥ್ ಅವರು ಹಾಗೂ ಯಲ್ಲಪ್ಪಣ್ಣವರು ಹಾಗೂ ಹಳಬರವರು ಕೂಡ ಅವರು ಕೂಡ ಆಗಮಿಸಿರ್ತಾರೆ.
ಏ, ಬರ್ರಿ ಬರ್ರಿ. ಈ ಕಡೆ ಬರ್ತಾವ. ಇಲ್ಲ, ಬರ್ರಿ ಬರ್ರಿ.
ಅವರಿಗೂ ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಎಲ್ಲರೂ ಕೊಟ್ರಲ್ಲ.
ಅದೇ ರೀತಿಯಾಗಿ ಗ್ರಾಮದ ಎಲ್ಲ ಹಿರಿಯರು, ಅಕ್ಕ ತಂಗಿಯರು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ರಾಜಶೇಖರ್ ಬಿರಾದರ್ ಸರ್ ಕೂಡ ಆಗಮಿಸಿರ್ತಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅವ್ರು ಫೋಟೋ ಕೊಟ್ರಲ್ರಿ.
ಅದೇ ರೀತಿಯಾಗಿ ಸಾಮಾಜಿಕ ಪರಿಶೋಧನೆ ಇಲಾಖೆಯ ಸಿಬ್ಬಂದಿಗಳು ಕೂಡ ಆಗಮಿಸುತ್ತಾರೆ. ಅವರಿಗೂ ಕೂಡ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತಾ ಈ ಗ್ರಾಮ ಸಭೆಯನ್ನು ಈಗ ಪ್ರಾರಂಭ ಮಾಡ್ತಾ ಇದ್ದೇನೆ.
ಏ, ಒಳಗ್ ಬಂದ್ ಕುಂಡ್ರಿ ಸಕ್ಕು.
ಏ ಸಕು,
ಹಾ, ಸಾಕು ಸಾಕು.
ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು. ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀ ರವಿಕುಮಾರ್ ಕಡೆಮನಿ ಸರ್ ಅವರಿಗೂ ನಾನು ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೇನೆ ಈ ಒಂದು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀ ರಾಜಶೇಖರ್ ಸರ್ ಬಿರಾದರ್ ಸರ್ ಅವರಿಗೂ ನಾನು ಸಮ ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೇನೆ ಕಾರ್ಯದರ್ಶಿಗಳಾದಂತಹ ಶ್ರೀ ದ್ಯಾಮಣ್ಣ ಸರ್ ತಳವಾರ್ ಅವರಿಗೂ ಸರ್ ನಾನು ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೇನೆ ಈ ಒಂದು ಗ್ರಾಮ ಗ್ರಾಮ ಸಭೆಗೆ ಶಿಶು ಉಸ್ತುವಾರಿ ಅಧಿಕಾರಿಗಳಾದಂಥ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಬರದೇ ಬರದೇ ಇರುವ ಕಾರಣ ಗ್ರಾಮದ ಹಿರಿಯರಾದಂತಹ ಶ್ರೀ ಮಾರುತಿ ಸುಬೇದಾರ್ ಸರ್ ಅವರಿಗೆ ನಾನು ನಮಸ್ಕಾರಗಳನ್ನ ತಿಳಿಸುತ್ತಾ, ಈ ಒಂದು ನಿಮ್ಮ ಒಂದು ಹಿಟ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಾಮಾಜಿಕ ಪರಿಶೋಧನಾ ಪ್ರಾರಂಭ ಆಗಿದ್ದು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಾಲ್ಕು ದಿನಗಳ ಕಾಲ ನಿಮ್ಮ ಒಂದು ಪಂಚಾಯತಿಯಲ್ಲಿ ನಾವು ಸಾಮಾಜಿಕ ಪರಿಶೋಧನೆಯನ್ನ ಮಾಡಿರುತ್ತೇವೆ. ಈ ಒಂದು ನಾಲ್ಕು ದಿನಗಳಲ್ಲಿ ಕಂಡುಕೊಂಡಂತಹ ಅಂಶಗಳನ್ನ ಈ ಒಂದು ಗ್ರಾಮ ಸಭೆಯಲ್ಲಿ ಮಂಡಿಸುವುದು ಈ ಒಂದು ಸಾಮಾಜಿಕ ಪರಿಶೋಧನೆಯ ಒಂದು ಪ್ರಕ್ರಿಯೆಯಾಗಿರುತ್ತದೆ. ನಾವು ಈ ನಿಮ್ಮ ಪಂಚಾಯತಿಯಲ್ಲಿ ಪೂರ್ವಭಾವಿ ಸಭೆ ಆಗಿರ್ಬೋದು, ಮನೆ ಭೇಟಿ ಆಗಿರ್ಬೋದು, ದಾಖಲಾತಿ ಪರಿಶೀಲನೆ ಆಗಿರ್ಬೋದು, ಕಾಮಗಾರಿಗಳಿಗೆ ಭೌತಿಕ ಪರಿಶೀಲನೆ ಆಗಿರ್ಬೋದು, ಇದರಲ್ಲಿ ಕಂಡುಬಂದಂತಹ ಒಂದು ಅಂಶಗಳನ್ನ ನಾವು ಈ ಒಂದು ಸಾರ್ವಜನಿಕ ವಿಚಕ್ಷಣೆಗೆ ಒಳಪಡಿಸಿ ನಾವು ವರದಿಯನ್ನು ಮಾಡುವುದು ನಮ್ಮ ಒಂದು ಕೆಲಸವಾಗಿರುತ್ತದೆ. ನಂತರ ಮಹಾತ್ಮ ಗಾಂಧೀಜಿ
ಬರ್ರಿ.
ಬಾ ಬಾ.
ಸೆವೆಂತ್ ಆಗಸ್ಟ್ ನಮ್ಮ ಕಾಯಕ ಸೆವೆಂತ್ ಆಗಸ್ಟ್ ಅದ. ಕಾಯಕ ನಂತರ ಹೇಳ್ಬಿಡಲ್ಲ ಇಬ್ಬರಿಗೆ ಫೋನ್ ಹಚ್ಚಾರ, ಅವ್ರು ಏನು ಹೇಳ್ತಾರಲ್ಲ.
ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಆಯೋಗದ ಒಂದು ಆಡಿಟ್ ಅಂದ್ರೆ ಸಾಮಾಜಿಕ ಪರಿಶೋಧನೆ ಯಾವ ಆರ್ಥಿಕ ವರ್ಷ ಅಂದ್ರೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರುವಂತಹ ಒಂದು ಕಾಮಗಾರಿಗಳ ಒಂದು ವರದಿಯನ್ನ ನಾನು ಈ ಸಭೆಯಲ್ಲಿ ಮಂಡಿಸುತ್ತಿದ್ದೇನೆ.
ಒಂದು ಸತಿ.
ಪ್ರವರ್ಗವಾರು ಮಾಹಿತಿ ಹಿಂದಾಡಿ ಹೇಳ್ತೀನಿ. ಫಸ್ಟ್ ಈ ಯಾವ್ಯಾವ ಕಾಮಗಾರಿ ಆಗಿರ್ತಾವಲ್ಲ ಅವುಗಳನ್ನ ನಾನು ಹೇಳ್ತೀನಿ. ಉತ್ನಾಳ ಎಲ್ ಟಿ ಸರ್ಕಾರಿ ಗಂಡು ಮಕ್ಕಳ ಶಾಲೆಯ ಆಟ ಆಟದ ಮೈದಾನ ನಿರ್ಮಾಣ ಒಂದು ನೂರ ಇಪ್ಪತ್ತು ರೂಪಾಯಿ ವೇಜ್ ಅಂದ್ರೆ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹಿಟ್ನಳ್ಳಿ ಹದಿನಾರರ ಅಂಗನವಾಡಿ ಕಟ್ಟಡ ನಿರ್ಮಾಣ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಮಟೀರಿಯಲ್ ಅಂದ್ರೆ ಸಾಮಗ್ರಿ ವೆಚ್ಚ ಮೂರು ಲಕ್ಷ ತೊಂಬತ್ತೊಂದು ಸಾವಿರದ ಆರುನೂರ ಐವತ್ತಾರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಆಟದ ಮೈದಾನ ನಿರ್ಮಾಣ ತೊಂಬತ್ತೊಂಬತ್ತು ಸಾವಿರದ ಎರಡುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ, ಎರಡು ಲಕ್ಷ ಹದಿನಾರು ಸಾವಿರದ ಎಂಟುನೂರ ತೊಂಬತ್ತೆಂಟು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಶಾಲೆಯ ಆಟದ ಮೈದಾನ ನಿರ್ಮಾಣ ಒಂದು ಲಕ್ಷದ ಎರಡು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಾಗೆಯೇ ಸಾಮಗ್ರಿ ಮೊತ್ತ ಎರಡು ಲಕ್ಷದ ಹದಿನಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಮುಂದುವರೆದು ಹಿಟ್ನಳ್ಳಿ ಗ್ರಾಮದ ಬೀರದೇವರ ದೇವಸ್ಥಾನದ ಹತ್ತಿರ ಎರಡು ರಸ್ತೆಯ ಬದಿ ಚರಂಡಿ ನಿರ್ಮಾಣ ಅರವತ್ತೇಳು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮಟೀರಿಯಲ್ ಕೂಡ ಪರ್ಚ ವ್ಯಯವಾಗಿರುತ್ತದೆ. ಮೂರು ಲಕ್ಷದ ಎಂಬತ್ತು ಸಾವಿರದ ಒಂದು ನೂರ ಎಪ್ಪತ್ತು ಎಪ್ಪತ್ತೊಂದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಸಾರ್ವಜನಿಕ ಕೆರೆಯಿಂದ ತಾತ ಮುತ್ಯ ಮಠದವರೆಗೆ ಚರಂಡಿ ನಿರ್ಮಾಣ ಮಾಡುವುದು ಎರಡ್ನೂರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಆಸಂಗಿಯವರ ಮನೆಯಿಂದ ಭಾರತೇಶ್ ಬಿರಾದಾರ್ ಅವರ ಮನೆಯವರೆಗೆ ಚರಂಡಿ ನಿರ್ಮಾಣ ಎಂಟು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಸಾರವಾಡೈಯವರ ಮನೆಯಿಂದ ವಾಲ್ಮೀಕಿ ಕಟ್ಟೆಯವರೆಗೆ ಚರಂಡಿ ನಿರ್ಮಾಣ ಅರವತ್ತೊಂದು ಸಾವಿರದ ಎಂಟು ಎಂಟುನೂರ ಐವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಎರಡು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಆರುನೂರ ನಲವತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಉತ್ನಾಳ ಎಲ್ ಟಿ ಒನ್ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯಿಂದ ಹೆಗಡೆಯ ಮುಖ್ಯ ರಸ್ತೆಯವರೆಗೆ ಚರಂಡಿ ನಿರ್ಮಾಣ ಹನ್ನೊಂದು ಸಾವಿರದ ಆರುನೂರ ಐವತ್ತೈದು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಿಂದ ವಾಲ್ಮೀಕಿ ಕಟ್ಟೆಯವರೆಗೆ ಚರಂಡಿ ನಿರ್ಮಾಣ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಂಟು ರೂಪಾಯಿ ಕೂಲಿ ಮೊತ್ತ ವ್ಯಯವಾಗಿರುತ್ತದೆ. ಉತ್ನಾಳ ಗ್ರಾಮದ Sharubai Ashok Pawar doctor B R Ambedkar ಯೋಜನೆಯ ಮನೆ ಕಟ್ಟಡ ಮನೆ ನಿರ್ಮಾಣ ಇಪ್ಪತ್ತು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ.
ಹಿಟ್ನಳ್ಳಿ ಗ್ರಾಮದ ಸುಭಾಷ್ ಜ್ಯೋತಿಬಾ ಚವ್ಹಾಣ್ ಇವರ ಮ- ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಮೂವತ್ತು ಸಾವಿರದ ಆ, ಒಂಬೈನೂರ ಅರವತ್ತೆಂಟು ರೂಪಾಯಿ ಕೂಲಿ ಮೊತ್ತ. ಆ, ಹಿಟ್ನಳ್ಳಿ ಗ್ರಾಮದ ಲಕ್ಷ್ಮೀಬಾಯಿ ಜ್ಯೋತಿಬಾ ಚವ್ಹಾಣ್ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ಒಂದು ನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ. ಇಪ್- ಉತ್ನಾಳ ಗ್ರಾಮದ ಭೀಮಪ್ಪ ಕ ತಳವಾರ್ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಆ, ಹತ್ತು ಸಾವಿರದ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಹಿಟ್ನಳ್ಳಿ ಗ್ರಾಮದ ಕ- ಕಿಟ್ಟ ಕಿಟ್ಟಪ್ಪ ಬಾಲಪ್ಪ ಗೆಣ್ಣೂರ್ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಗೋಪಾಲ್ ಮಲಕನಗೌಡ ಬಿರಾದಾರ್ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ರಾಜೇಂದ್ರ ಬಸನಗೌಡ ಬಿರಾದಾರ್ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಶಂಕರ ಶಂಕರಬಾಯಿ ಕೇಮೂರ್ ಲಮಾಣಿ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಆರು ಸಾವಿರದ ಆರುನೂರ ಮೂವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮುಂದುವರೆದು ಉತ್ನಾಳ ಗ್ರಾಮದ ಆ, ಹನುಮಂತ್ ದ್ಯಾ ವಾಲಿಕಾರ್ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಹನ್ನ- ಹದಿಮೂರು ಸಾವಿರದ ಎರಡ್ನೂರ ಐವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಕಸ್ತೂರಿ ಮಲ್ಲಪ್ಪ ಬಿರಾದಾರ್ ಇವರ ಜಮೀನಿನಲ್ಲಿ, ಸಾರಿ, ಇವರ ಕಸ್ತೂರಿ ಮಲ್ಲಪ್ಪ ಬಿರಾದಾರ್ ಇವರ ಬಸವಸತಿ ಯೋಜನೆಯಡಿ ಮನೆ ನಿರ್ಮಾಣ ಮನೆ ನಿರ್ಮಾಣ ಹದಿನೈದು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಹಿಟ್ನಳ್ಳಿ ಗ್ರಾಮದ ಶಿವಮ್ಮ ಪಂಡಿತ್ ತೊರ್ಬಿ ಇವರ ಮನೆ ನಿರ್ಮಾಣ ಹತ್ತು ಸಾವಿರದ ಏಳ್ನೂರ ಅರವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಭುವನೇಶ್ವರಿ ಉಕ್ಕಲಿ ಇವರ ಮನೆ ನಿರ್ಮಾಣ ಆ, ಹನ್ನೊಂದು ಸಾವಿರದ ಐವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ದಾನವ್ವ ಭೀಮಪ್ಪ ತಿಕೋಟಿ ಇವರ ಮನೆ ನಿರ್ಮಾಣ ಆ, ಹನ್ನೊಂದು ಸಾವಿರದ ಮುನ್ನೂರ ಅರವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಸುಭಾಷ್ ಚಂದ್ರ ಸಿದ್ದಪ್ಪ ಎಂಬತ್ತಾರು ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಆ, ಇಪ್ಪತ್ತು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಮ್, ಮೆಹಬೂಬ್ ಖಾಜಸಾಬ್ ದಳವಾಯಿ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ತಜಮುಲ್ ಹುಸೇನ್ ಹುಸೇನ್ ಜಾಫರ್ ಸಾಬ್ ಇನಾಮದಾರ್ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ಒಂದು ನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮುಂದುವರೆದು ಆ, ಹಿಟ್ನಳ್ಳಿ ಗ್ರಾಮದ ಆ, ಬೌರವ ಲಕ್ಷ್ಮಣ್ ಜಂಗಶೆಟ್ಟಿ ಇವರ ಮನೆ ನಿರ್ಮಾಣ ಆ, ಹನ್ನೊಂದು ಸಾವಿರದ ಮುನ್ನೂರ ಅರವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಲಕ್ಷ್ಮೀ ಶಿವಾಜಿ ಗೋರ್ಪಡೆಯವರ ಬ ಬಸವ ವಸತಿ ಯೋಜನೆಯಡಿ ಆ, ಮನೆ ನಿರ್ಮಾಣ ಆ, ಇಪ್ಪತ್ತಾರು ಸಾವಿರದ ಐದುನೂರ ಮೂವತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ರೇವೂರು ರೋಡು ರಾಠೋಡ್ ಇವರ ಜಮೀನಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಹಿಟ್ನಳ್ಳಿ ಗ್ರಾಮದ ಕೃಷ್ಣ ಹುದ್ದಾರ್ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಆ, ನಲವತ್ನಾಲ್ಕು ಸಾವಿರದ ಎರಡ್ನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮುಂದುವರೆದು ಉತ್ನಾಳ ಗ್ರಾಮದ ಉಮೇಶ್ ಗೌಡ್ ಪಾಟೀಲ್ ಬಿರಾದಾರ್ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ನಾಲ್ಕು ಸಾವಿರದ ಐದುನೂರ ಐವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಉತ್ನಾಳ ಗ್ರಾಮದ ಧನಸಿಂಗ್ ಆ, ವಿಟ್ಟು ರಾಟ್ ಲಮಾಣಿ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಗುರುಸಿದ್ದಪ್ಪ ಪಾಟೀಲ್ ಬಿರಾದಾರ್ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ನಾಲ್ಕು ನಾಲ್ಕುನೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಆರ್ತಿ ರಾಜ್ಕುಮಾರ್ ನಾಗ್ನೂರ್ ಇವರ ಜಮೀನಿನಲ್ಲಿ, ಸಾರಿ, ಇವರ ಮನೆ ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರದ ಹತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಭೀಮಪ್ಪ ಶಿಂಗಪ್ಪ ಯರ್ನಾಳ್ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಆ, ಇಪ್ಪತ್ತು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ನಿಂಗವ್ವ ಕಟಕಡ್ಲಿ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ಒಂದೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮುಂದುವರೆದು ಹಿಟ್ನಳ್ಳಿ ಗ್ರಾಮದ ನಿಂಗವ್ವ ಬಿ ಹಡಗಲಿ ಇವರ ಜಮೀನಿನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ಒಂದು ನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ. ಹಿಟ್ನಳ್ಳಿ ಗ್ರಾಮದ ಕೃಷ್ಣ ವೀರಪ್ಪ ಚೌಧರಿ ಇವರ ಜಮೀನಿನಲ್ಲಿ ದನದ ಶೆಡ್ ನಿರ್ಮಾಣ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಸುರೇಶ್ ಮುತ್ತಪ್ಪ ಚೌಧರಿ ಇವರ ಜಮೀನಲ್ಲಿ ದನದ ಶೆಡ್ ನಿರ್ಮಾಣ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ಟನಹಳ್ಳಿ ಗ್ರಾಮದ ಸಂಜು ಸಂಗಪ್ಪ ಹುಲಿಹಾಳ್ ಇವರ ಜಮೀನಲ್ಲಿ ದನದ ಶೆಡ್ ನಿರ್ಮಾಣ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಸುಶೀಲಾಬಾಯಿ ತುಕಾರಾಮ್ ಲಮಾನಿ ಇವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮನೆ ನಿರ್ಮಾಣ ಕಟ್ಟಡ ನಿರ್ಮಾಣ ಹದಿನೇಳು ಸಾವಿರದ ಆರುನೂರ ತೊಂಬತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಬಸಪ್ಪ ಬಿಯುಷಿ ಇದು ಸಾರಿ ಬಸವ್ವ ಬಿಯುಷಿ ಕುಂಬಾರಿಯವರ ಮನೆ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐದುನೂರ ಮೂವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಸಂಗೀತ ಪರ್ಸಪ್ಪ ಬಿರಾದರವರ ಮನೆ ನಿರ್ಮಾಣ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ. ಹಿಟ್ನಳ್ಳಿ ಗ್ರಾಮದ ಗಂಗಾರ್ ಚನ್ನಪ್ಪ ಬಗಲಿಯವರ ಪ್ರಧಾನಮಂತ್ರಿ ಮನೆ ಕಟ್ಟಡ ನಿರ್ಮಾಣ ಇಪ್ಪತ್ತೆರಡು ಸಾವಿರದ ಒಂದು ನೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಕಮಲಾ ಮಾನಪ್ಪ ಮಧುರ್ ಮುದೂರ್ ಸಾರಿ ಮುದೂರ ಇವರ ಮನೆ ನಿರ್ಮಾಣ ಇಪ್ಪತ್ತೇಳು ಸಾವಿರದ ಒಂದು ನೂರ ಎಪ್ಪತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಯತ್ನಾಳ ಗ್ರಾಮದ ಶಾರದಾ ಭೀಮನಗೌಡ ಬಿರಾದಾರ್ ಇವರ ಮನೆ ನಿರ್ಮಾಣ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ತೊಂಬತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಅನುಪಮ ಉಮೇಶಗೌಡ ಪಾಟೀಲ್ ಇವರ ಮನೆ ನಿರ್ಮಾಣ ಹದಿಮೂರು ಸಾವಿರದ ಏಳ್ನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ನಾಗಮ್ಮ ರಾಘವೇಂದ್ರ ವಾಲಿಕಾರ್ ಇವರ ಮನೆ ನಿರ್ಮಾಣ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಯಲ್ಲವ ರಾಜು ನಾಟಿಕಾರ್ ಇವರ ಮನೆ ನಿರ್ಮಾಣ ಇಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಮಂಜುಳಾ ಸೈದಪ್ಪ ಎಂಟಮಾನಿಯವರ ಅಂಬೇಡ್ಕರ್ ಮನೆ ಕಟ್ಟಡ ನಿರ್ಮಾಣ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಶೋಭಾ ಸದಾಶಿವ ರಾಠೋಡ್ ಇವರ ಮನೆ ನಿರ್ಮಾಣ ಹದಿಮೂರು ಸಾವಿರದ ಎರಡುನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ನೀಲವ್ವ ಪರಸಪ್ಪ ಮುತ್ತಿಗಿ ಇವರ ಮನೆ ನಿರ್ಮಾಣ ಹದಿನಾರು ಸಾವಿರದ ನಾಲ್ಕುನೂರ ಮೂವತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಮಲ್ಲಮ್ಮ ಕಾಂತಪ್ಪ ಲಂಕೆಪ್ಗೋಳ್ ಇವರ ಮನೆ ನಿರ್ಮಾಣ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಎಲ್ ಟಿ ಸರೋಜಾ ಶಿವಾನಂದ ರಾಠೋಡ್ ಇವರ ಮನೆ ನಿರ್ಮಾಣ ಏಳು ಸಾವಿರದ ಐದುನೂರ ಎಂಬತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಮುಂದುವರೆದು ಉತ್ನಾಳ ಎಲ್ ಟಿ ಜಯಶ್ರೀ ಶ್ರೀಮಂತ್ ರಾಠೋಡ್ ಇವರ ಮನೆ ನಿರ್ಮಾಣ ಮೂರ್ ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ದ್ಯಾಮಣ್ಣ ಸಾಬಪ್ಪ ಕಡ್ಲಿ ಕಡ್ಲಿಮಟ್ಟಿ ಇವರ ಬದು ನಿರ್ಮಾಣ ಇಪ್ಪತ್ತು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ರೇವಣಸಿದ್ದ ರೇವಣಸಿದ್ದ ಶರಣಪ್ಪ ನಾಟಿಕಾರ್ ಇವರ ಹೊಲದಲ್ಲಿ ಕೃಷಿ ಹೊಂಡ ನಿರ್ಮಾಣ ಅರವತ್ಮೂರು ಸಾವಿರದ ಎರಡ್ನೂರ ತೊಂಬತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಹನುಮಂತ ರಾಮಪ್ಪ ಕಡ್ಲಿಮಟ್ಟಿ ಇವರ ಹೊಲದಲ್ಲಿ ಬದು ನಿರ್ಮಾಣ ಮೂರು ಮುನ್ನೂರ ಹದಿನಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಸಾಬು ರಾಮಪ್ಪ ಕಡ್ಲಿಮಟ್ಟಿ ಮೂವತ್ ಆ, ಇದು ಕೃಷಿ ಹೊಂಡ ನಿರ್ಮಾಣ ಮೂವತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ದ್ಯಾಮಗೊಂಡ ಕಲ್ಲಪ್ಪ ತಳವಾರ್ ಇವರ ಜಮೀನಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ನಾಲ್ಕು ಸಾವಿರದ ಎರಡುನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಮುಂದುವರೆದು ಆ, ಉತ್ನಾಳ ಗ್ರಾಮದ ಈರಣ್ಣ ಆ, ಹುಲಗಬಾಳ್ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗುತ್ತದೆ. ಆ, ಉತ್ನಾಳ ಗ್ರಾಮದ ವಿರೂಪಾಕ್ಷಿ ಶರಣಪ್ಪ ಕಕಮರಿ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ರೂಪಾಯಿ. ಆ, ಉತ್ನಾಳ ಗ್ರಾಮದ ಚನ್ನಪ್ಪ ಗುರಪ್ಪ ಗಡೇರ್ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತು ಸಾವಿರದ ಎಂಟುನೂರ ಐವತ್ತಾರು ರೂಪಾಯಿ. ಉತ್ನಾಳ ಗ್ರಾಮದ ಆ, ದೇಸು ಕೇಮು ಲಮಾಣಿ ಇವರ ಜಮೀನಲ್ಲಿ ಬದು ನಿರ್- ನಿರ್ಮಾಣ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ರೂಪಾಯಿ. ಉತ್ನಾಳ ಗ್ರಾಮದ ಸಂತೋಷ್ ಹರಿಲಾಲ್ ಲಮಾಣಿ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ಒಂದೂರ ಎಪ್ಪತ್ತೆರಡು ರೂಪಾಯಿ. ಉತ್ನಾಳ ಗ್ರಾಮದ ಗೇಮು ಕುಬು ಲಮಾಣಿ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತು ಸಾವಿರದ ಎರಡುನೂರ ಇಪ್ಪತ್ನಾಲ್ಕು ರೂಪಾಯಿ. ಉತ್ನಳ್ಳಿ ಗ್ರಾಮದ ಸದಾಶಿವ್ ಮಲ್ಲಪ್ಪ ಚೌಧರಿ ಇವರ ಜಮೀನಲ್ಲಿ ಆ, ಕೃಷಿ ಹೊಂಡ ನಿರ್ಮಾಣ ನಲವತ್ತೊಂದು ಸಾವಿರದ ಆ, ಮುನ್ನೂರ ತೊಂಬತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಸುನೀತಾ ಚ- ಆ, ಅಶೋಕ್ ಚವ್ಹಾಣ್ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತು ಸಾವಿರದ ಐದುನೂರ ನಲವತ್ತು ರೂಪಾಯಿ. ಮುಂದುವರೆದು ಆ, ಉತ್ನಾಳ ಗ್ರಾಮದ ನೀಲ್ಕಂಠ ಕೇಮು ಲಮಾಣಿ ಇವರ ಜಮೀನಲ್ಲಿ ಬದು ನಿರ್ಮಾಣ ಆ, ಇಪ್ಪತ್ತೊಂದು ಸಾವಿರದ ನಾ- ನಾಲ್ಕುನೂರ ಎಂಬತ್ತೆಂಟು ರೂಪಾಯಿ. ಉತ್ನಾಳ ಗ್ರಾಮದ ಹರ್ಸಿಂಗ್ ರೋಡು ರಾಠೋಡ್ ಇವರ ಜಮೀನಲ್ಲಿ ಕೃಷಿ ಹೊಂಡ ನಿರ್ಮಾಣ ಆ, ನಲವತ್ನಾಲ್ಕು ಸಾವಿರದ ಎರಡುನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ. ಆ, ಉತ್ನಾಳ ಗ್ರಾಮದ ರಾಮು ರಾಠೋಡ್ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತು ಸಾವಿರದ ಐದುನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಉತ್ನಾಳ ಗ್ರಾಮದ ಸುರೇಶ್ ಆ, ಸೋಮು ಲಮಾಣಿ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತೊಂದು ಸಾವಿರದ ಒಂದೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಹಿಟ್ನಳ್ಳಿ ಗ್ರಾಮದ ಕಲ್ಲಪ್ಪ ಹುಚ್ಚಪ್ಪ ರವರವರ ಜಮೀನಿನಲ್ಲಿ ಬದು ನಿರ್ಮಾಣ ಹ್ಮ್, ಹದಿಮೂರು ಸಾವಿರದ ಐದುನೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಜಾಮು ಆ, ದೌತಗಣಿ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ಟನಹಳ್ಳಿ ಗ್ರಾಮದ ನಾನಾಗೌಡ ಪಾಟೀಲ್ ಇವರ ಜಮೀನಲ್ಲಿ ಬದು ನಿರ್ಮಾಣ ಆ, ಇಪ್ಪತ್ತೊಂದು ಸಾವಿರದ ಒಂದೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ಟನಹಳ್ಳಿ ಗ್ರಾ- ಗ್ರಾಮದ ಸ- ಸಿದ್ದರಾಯ ಮಲ್ಕನಗೌಡ ಬಿರಾದರ್ ಇವರ ಜಮೀನಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ನಾಲ್ಕು ಸಾವಿರದ ಐದುನೂರ ಐವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ಟನಹಳ್ಳಿ ಗ್ರಾಮದ ವಿಠಲ್ ಬೆನ್ನೂರಿ ಇವರ ಜಮೀನಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ತೈದು ಸಾವಿರದ ಒಂದೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ಟನಹಳ್ಳಿ ಗ್ರಾಮದ ಆ, ಮಹಾದೇವಿ ಹನುಮಂತ್ ಚೌಧರಿ ಇವರ ಜಮೀನಲ್ಲಿ ಕೃಷಿ ಹೊಂಡ ನಿರ್ಮಾಣ ನಲವತ್ತೈದು ಸಾವಿರದ ಒಂದೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹ್ಮ್, ರುಕ್ಮಿಣಿ ಮಲ್ಲಿಕಾರ್ಜುನ್ ಜಾಧವ್ ಜಾಧವ್ ಇವರ ಜಮೀನಲ್ಲಿ ಬದು ನಿರ್ಮಾಣ ಮೂರು ಸಾವಿರದ ಐದುನೂರ ಎಂಬತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಅಪ್ಸರಾ ಪೀರ ಮೊಹಮ್ಮದ್ ಗೌಸ್ ಇನಾಮದಾರ್ ಇವರ ಜಮೀನಲ್ಲಿ ಬದು ನಿರ್ಮಾಣ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಬಸೀರ್ ಅಹಮದ್ ಮುತ್ತುರ ಮುತ್ತುಜಸಾಬ್ ಇನಾಮದಾರ್ ಇವರ ಜಮೀನಲ್ಲಿ ಬದು ನಿರ್ಮಾಣ ಹದಿನೇಳು ಸಾವಿರದ ಆರುನೂರ ತೊಂಬತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಆ, ಸೈ ಅನೀಸ್ ಅನೀಸ್ ಅನೀಸ್ಕಾದ ಆ, ಇನಾಮದಾರ್ ಇವರ ಜಮೀನಲ್ಲಿ ಆ, ಬದು ನಿರ್ಮಾಣ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ ಇಪ್ಪತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ಟನಹಳ್ಳಿ ಗ್ರಾಮದ ಗೌಡರ ಸ್ಮಶಾನದಲ್ಲಿ ಚಿತಾಗಾರ ನಿರ್ಮಾಣ ಆ, ನಲವತ್ತೈದು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ ಆ, ಕೂಲಿ ಮೊತ್ತ ಪಾವತಿಯಾದರೆ ಸಾಮಗ್ರಿ ಮೊತ್ತ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಆ, ಎಂಟುನೂರ ಐವತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಉತ್ನಾಳ ಗ್ರಾಮದ ಚಿತಾಗಾರ ಉತ್ನಾಳ ಗ್ರಾಮದಲ್ಲಿ ಚಿತಾಗಾರ ನಿರ್ಮಾಣ ಮ್, ಒಂದೂರ ಐವತ್ತು ರೂಪಾಯಿ ಆ, ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಎಲ್ ಪಿ ಸರ್ಕಾರಿ ಶಾಲೆ, ಸರ್ಕಾರಿ ದವಾಖಾನೆ ಹತ್ತಿರ ಸರ್ಕಾರಿ ದವಾಖಾನೆ ಹತ್ತಿರ ಉದ್ಯಾನವನ ಆ, ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂದೂರ ಎಂಬತ್ತೊಂದು ಎಂಬತ್ತೊಂದು ರೂಪಾಯಿ ಆ, ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಉದ್ಯಾನವನಕ್ಕೆ ತಂತಿ ಬೇಲಿ ನಿರ್ಮಾಣ ಆ, ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಒಂಬೈನೂರ ಮೂವತ್ತೈದು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಆ, ಉತ್ನಾಳ ಗ್ರಾಮದಿಂದ ಬ- ಬಸವೇಶ್ವರ ದೇವಸ್ಥಾನದವರೆಗೆ ರಸ್ತೆ ನಿರ್ಮಾಣ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಸಾಮಗ್ರಿ ಮೊತ್ತ ಮೂವತ್ತೆರಡು ಸಾವಿರದ ಎರಡುನೂರ ತೊಂಬತ್ತೈದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಉತ್ನಾಳ ಗ್ರಾಮದ ಸ್ಮಶಾನದಿಂದ ಜಾಲಿಹಳ್ಳದವರೆಗೆ ರಸ್ತೆ ನಿರ್ಮಾಣ ಆ, ತೊಂಬತ್ತೈ ತೊಂಬತ್ತಾರು ಸಾವಿರದ ಐದುನೂರ ಮೂವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಮೂವತ್ನಾಲ್ಕು ಸು- ಮೂವತ್ನಾಲ್ಕು ಸಾವಿರ ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಉತ್- ಉತ್ನಾಳ ಎಲ್ ಪಿ ಸ್ವಾಮಿ ಇವರ ಹೊಲದಿಂದ ಶಿವು ರಾಠೋಡ್ ಇವರ ಹೊಲದವರೆಗೆ ರಸ್ತೆ ನಿರ್ಮಾಣ ಆ, ಒಂದು ಲಕ್ಷದ ಅರವತ್ತು ಸಾವಿರದ ಐದುನೂರ ತೊಂಬತ್ ತೊಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಹಳ್ಳಿ ರಸ್ತೆಯಿಂದ ರಾಜು ಮಾರುತಿ ಪವಾರ್ ಹೊಲದವರೆಗೆ ರಸ್ತೆ ನಿರ್ಮಾಣ ಆ, ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ನಿಂಗನಗೌಡ ಬಿರಾದಾರ್ ಹೊಲದಿಂದ ಆ, ಗುಂಬರಿ ಹಳ್ಳದ ರಸ್ತೆ ನಿರ್ಮಾಣ ಆ, ಎ- ಆ, ಇಪ್ಪತ್ತೇಳು ಸಾವಿರದ ಒಂದು ನೂರ ಎಪ್ಪತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಮೂವತ್ಮೂರು ಸಾವಿರ ರೂಪಾಯಿ ಮಟೀರಿಯಲ್ ವ್ಯಯವಾಗಿರುತ್ತದೆ. ಉತ್ನಾಳ ಗ್ರಾಮದ ದರ್ಗಾ ರಸ್ತೆ ನಿರ್ಮಾಣ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಹದಿನೇಳು ರೂಪಾಯಿ ಕೂಲಿ ಮೊತ್ತ ವ್ಯಯವಾದರೆ ಸಾಮಗ್ರಿ ಮೊತ್ತ ಮೂವತ್ಮೂರು ಸಾವಿರ ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಹಳ್ಳಿ ರಸ್ತೆಯಿಂದ ಸಿದ್ದು ಮಾಲ್ಗಾರ್ ಇವರ ಹೊಲದವರೆಗೆ ಆ, ರಸ್ತೆ ನಿರ್ಮಾಣ ಆ, ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಆರುನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಮೂವತ್ತೈದು ಸು- ಮೂವತ್ತೈದು ಸಾವಿರ ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಉತ್ನಾಳ ಗ್ರಾಮದ ಲೋನಿ ಇವರ ಮನೆಯಿಂದ ಆ, ಕಲ್ಲಪ್ಪ ಮಸೀಬ್ ಮಸೀಬ್ನಾಳ್ ಇವರ ಮನೆಯವರೆಗೆ ರಸ್ತೆ ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆಂಟು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಉತ್ನಾಳ ಗ್ರಾಮದ ಅಶೋಕ್ ಸೇದಿಕಲ್ ಮನೆಯಿಂದ ಜಾಮವ್ವ ಗುಡಿಯವರೆಗೆ ರಸ್ತೆ ನಿರ್ಮಾಣ ಆ, ಇಪ್ಪತ್ತೈದು ಸಾವಿರದ ಎರಡುನೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಉತ್ನಾಳ ಗ್ರಾಮದ ಪ್ರಕಾಶ್ ಹಿರೇಮಠ ಇವರ ಮನೆಯಿಂದ ಕಕಮರಿ ಮನೆಯವರೆಗೆ ರಸ್ತೆ ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರದ ಹದಿನಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಾಗೆಯೇ ಮ- ಸಾಮಗ್ರಿ ಮೊತ್ತ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಉತ್ನಾಳ ಗ್ರಾಮದ ಆ, ನಾಗೋಡ್ ಇವರ ಮನೆಯಿಂದ ಬಡಿಗೆ ಮನೆಯವರೆಗೆ ರಸ್ತೆ ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆ, ಸ- ಆ, ಕೂಲಿ ಮೊತ್ತ ಪಾವತಿಯಾದರೆ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಹಿಟ್ನಾಳಿ ಗ್ರಾಮದ ಡೋಣಿ ಡೋಣಿಯಿಂದ ಬನ್ನಿ ಮಹಾಕಾಳಿ ದೇವಸ್ಥಾನದವರೆಗೆ ಆ, ರಸ್ತೆ ನಿರ್ಮಾಣ ಆ, ಮೂರು ಲಕ್ಷದ ಇಪ್ಪತ್ಮೂರು ಸಾವಿರದ ಐದುನೂರ ಎಂಬತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ನಲವತ್ತು ಸಾವಿರದ ಐದುನೂರು ರೂಪಾಯಿ ಆ, ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ.
ಆ, ಹಿಟ್ನಳ್ಳಿ ಗ್ರಾಮದ ಮುಂದಿನ ಹಳ್ಳ ಹಳ್ಳದ ಗೊರಸಿಗೆವರೆಗೂ ಹೋದ ರಸ್ತೆಯ ನಿರ್ಮಾಣ ಆ, ಎರಡು ಲಕ್ಷದ ಅರವತ್ತೈದು ಸಾವಿರದ ನಾಲ್ಕುನೂರ ನಲವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಇಪ್ಪತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆರಡು ರೂಪಾಯಿ ಆ, ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಉತ್ನಾಳ ಗ್ರಾಮದ ಕಾಶಿನಾಥ್ ಸ್ವಾಮಿ ಕಾಶಿನಾಥ್ ಸ್ವಾಮಿ ಮನೆಯಿಂದ ದುರ್- ದುರ್ಗಾದೇವಿ ದೇವಸ್ಥಾನದವರೆಗೆ ರಸ್ತೆ ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಮುಂದುವರೆದು ಉತ್ನಾಳ ಗ್ರಾಮದ ಹನುಮಂತ ಶ ದೊಡಮನಿಯವರ ಮನೆಯಿಂದ ಈರಪ್ಪ ಹಳಬರ ಮನೆಯವರೆಗೆ ರಸ್ತೆ ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರದ ಐದುನೂರ ಯಾಕ್ರಿ? ಆಯ್ತು. ಇಪ್ಪತ್ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಹಿಟ್ನಳ್ಳಿ ಗ್ರಾಮದ ಹಳೆ ಸೇತುವೆ ಹತ್ತಿರ ಡೋಣಿ ನದಿ ಹೂಳೆತ್ತುವುದು ಹತ್ತು ಲಕ್ಷದ ಮೂವತ್ಮೂರು ಸಾವಿರದ ಆರುನೂರ ಮೂವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಆ, ಒಂದ್ ಒಂದು ಲಕ್ಷದ ಎಂಬತ್ನಾಲ್ಕು ಸಾವಿರದ ಐದುನೂರ ಎಪ್ಪತ್ತು ರೂಪಾಯಿ ಆ, ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಮುಂದುವರೆದ ಹಿಟ್ನಳ್ಳಿ ಗ್ರಾಮದ ಹೊಸ ಸೇತುವೆ ಹತ್ತಿರ ಡೋಣಿ ನದಿಯ ಹೂಳೆತ್ತುವುದು ಆ, ಹ- ಹತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಐದುನೂರ ಇಪ್ಪತ್ತೆಂಟು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಆ, ಸಾಮಗ್ರಿ ಮೊತ್ತ ಒಂದು ಲಕ್ಷದ ಇಪ್ಪತ್ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಆ, ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಪ್ರವಾ ಪ್ರವರ್ಗವಾರು ಮಾಹಿತಿ.
ಅರ್ಜೆಂಟ್ ಹೊಂಟಾರ ಅವ್ರನ್ನ ಮನೆ ಮನೆ ಐತೆ ಬಿಟ್ಟು ಮಾಡೋದಾರ.
ಕಾಮಗಾರಿ ಕಾಮಗಾರಿಗಳ ಪ್ರವರ್ ಪ್ರವರ್ಗವಾರ ಮಾಹಿತಿ. ವೈಯಕ್ತಿಕ ಕ- ಒಟ್ಟು ಕಾಮಗಾರಿ ಒಂದೂರ ಹದಿಮೂರು ಕಾಮಗಾರಿಗಳು ಈ ಒಂದು ಗ್ರಾಮ ಪಂಚಾಯತಿಯಿಂದ ಅನುಷ್ಠಾನಗೊಂಡಿರುತ್ತವೆ. ವೈಯಕ್ತಿಕ ಕಾಮಗಾರಿಗಳು ಎಂಬತ್ತು ಕಾಮಗಾರಿಗಳು, ಬದು ನಿರ್ಮಾಣ ಬದು ನಿರ್ಮಾಣ ಆ, ಮೂವತ್ತಾರು ಕಾಮಗಾರಿಗಳು, ಆರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಎರಡ್ನೂರ ಅರವತ್ತೆಂಟು ರೂಪಾಯಿ ಕೂಲಿ ಮೊತ್ತ ವ್ಯಯವಾಗಿರುತ್ತದೆ. ಮನೆ ನಿರ್ಮಾಣ ಕಾಮಗಾರಿಗಳು ಆ, ಇಪ್ಪತ್ನಾಲ್ಕು, ಆ, ಮೂರು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ನಲವತ್ತೆರಡು ರೂಪಾಯಿ ಕೂಲಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಕೃಷಿ ಹೊಂಡ ಕಾಮಗಾರಿಗಳು ಹದಿನೈದು, ಐ- ಐದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂದು ನೂರ ಮೂವತ್ತಾರು ರೂಪಾಯಿ ಕೂಲಿ ಮೊತ್ತ ಪಾ- ಪಾವತಿಯಾಗಿರುತ್ತದೆ. ಇನ್ನು ದನ ಶೆಡ್ ನಿರ್ಮಾಣ ಐದು ದನ ಶೆಡ್ ಕಾಮಗಾರಿಗಳು ಅನುಷ್ಠಾನಗೊಂಡಿರುತ್ತವೆ. ಹದಿಮೂರು ಸಾವಿರದ ಎರಡ್ನೂರ ಎಪ್ಪತ್ತೆರಡು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಸಾಮಗ್ರಿ ಮೊತ್ತ ಆ, ಅರವತ್ಮೂರು ಸಾವಿರದ ಆರುನೂರ ಐವತ್ತೆಂಟು ರೂಪಾಯಿ ಸಾಮಗ್ರಿ ಮೊತ್ತ ಎರಡೂ ಸೇರಿ ಎಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ದನ ಶೆಡ್ ನಿರ್ಮಾಣ ಕಾಮಗಾರಿಗಳಿಗೆ ಆ, ಹಣ ವ್ಯಯವಾಗಿರುತ್ತದೆ. ಇನ್ನು ಸಮುದಾಯ ಕಾಮಗಾರಿಗಳು ಮೂವತ್ಮೂರು ಸಮುದಾಯ ಕಾಮಗಾರಿಗಳು ಅನುಷ್ಠಾನಗೊಂಡಿರುತ್ತವೆ. ಆ, ಆಟದ ಮೈದಾನ ಮೂರು ಆಟದ ಮೈದಾನ ಕಾಮಗಾರಿಗಳು, ಆ, ಇದಕ್ಕೆ ಎರಡು ಲಕ್ಷದ ಒಂದು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಸಾಮಗ್ರಿ ಮೊತ್ತ ಆ, ನಾಲ್ಕು ಲಕ್ಷದ ಮೂವತ್ಮೂರು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಕೂಲಿ ಮತ್ತು ಸಾಮಗ್ರಿ ಎರಡೂ ಸೇರಿ ಆರು ಲಕ್ಷದ ಮೂವತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತಾರು ರೂಪಾಯಿ ಒಟ್ಟು ಆಟದ ಮೈದಾನ ಕಾಮಗಾರಿಗಳಿಗೆ ವ್ಯಯವಾಗಿರುತ್ತದೆ. ಇನ್ನು ರಸ್ತೆ ನಿರ್ಮಾಣ ಕಾಮಗಾರಿಗಳು ಹದಿನೈದು ರಸ್ತೆ ನಿರ್ಮಾಣ ಕಾಮಗಾರಿಗಳು ಅನುಷ್ಠಾನಗೊಂಡಿರುತ್ತವೆ. ಇದಕ್ಕೆ ಇದಕ್ಕೆ ಕೂಲಿ ಆ, ಹದಿನಾರು ಲಕ್ಷದ ಅರವತ್ತಾರು ಸಾವಿರದ ಮುನ್ನೂರ ನಲವತ್ತೊಂಬ ನಲವತ್ತೊಂಬತ್ತು ರೂಪಾಯಿ ಕೂಲಿ ಮೊತ್ತ, ಆ, ಸಾಮಗ್ರಿ ಮೊತ್ತ ಏಳು ಲಕ್ಷದ ನಲವತ್ತೇಳು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ಸಾಮಗ್ರಿ ಮೊತ್ತ. ಎ- ಕೂಲಿ ಮತ್ತು ಎ- ಆ, ಸಾಮಗ್ರಿ ಎರಡೂ ಸೇರಿ ಇಪ್ಪತ್ನಾಲ್ಕು ಸ- ಇಪ್ಪತ್ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರದ ಹದಿನಾರು ರೂಪಾಯಿ ಕೂಲಿ ಮೊತ್ತ, ಇದು ಸಾರಿ ಅಷ್ಟು ಮೊತ್ತ ರಸ್ತೆ ಕಾಮಗಾರಿಗೆ ವ್ಯಯವಾಗಿರುತ್ತದೆ. ಇನ್ನು ಹೂಳೆತ್ತುವುದು ಎರಡು ಕಾಮಗಾರಿ ಹೂಳೆತ್ತುವ ಕಾಮಗಾರಿ ಅಂದ್ರೆ ಆ, ದೋಣಿನಲ್ಲಿ ಹೂಳೆತ್ತುವ ಕಾಮಗಾರಿಗಳು ಆ, ಕೂಲಿ ಕೂಲಿ ಮೊತ್ತ ಇಪ್ಪತ್ತು ಲಕ್ಷದ ಅರವತ್ತೊಂದು ಸಾವಿರದ ಒಂದು ನೂರ ಅರವತ್ನಾಲ್ಕು ರೂಪಾಯಿ ಕೂಲಿ ಮೊತ್ತ ವ್ಯಯವಾಗಿರುತ್ತದೆ. ಸಾಮಗ್ರಿ ಮೊತ್ತ ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂದು ಒಂದು ನೂರ ನಲವತ್ತು ರೂಪಾಯಿ. ಕೂಲಿ ಮತ್ತು ಸಾಮಗ್ರಿ ಎರಡೂ ಸೇರಿ ಇಪ್ಪತ್ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಕೂಲಿ ಹಾಗೂ ಸಾಮಗ್ರಿ ಎರಡೂ ಸೇರಿ ಹೂಳೆತ್ತುವ ಕಾಮಗಾರಿಗಳಿಗೆ ವ್ಯಯವಾಗಿರುತ್ತದೆ. ಇನ್ನು ತರ್ತಿಬೇಲಿ ಒಂದು ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಒಂಬೈನೂರ ಮೂವತ್ತೈದು ರೂಪಾಯಿ ಕೂಲಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಶಾಲಾ ಕಾಂಪೌಂಡ್ ಒಂದು ತೊಂಬತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ ಕೂಲಿ ಮೊತ್ತ ವ್ಯಯವಾಗಿರುತ್ತದೆ. ಚರಂಡಿ ನಿರ್ಮಾಣ ಐದು ಚರಂಡಿ ನಿರ್ಮಾಣ ಕಾಮಗಾರಿಗಳು ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಒಂಬೈನೂರ ಎಂಬತ್ತೊಂದು ರೂಪಾಯಿ ಕೂಲಿ ಮೊತ್ತ, ಅರವತ್ ಆರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಎಂಟುನೂರ ಹನ್ನೊಂದು ರೂಪಾಯಿ ಸಾಮಗ್ರಿ ಮೊತ್ತ. ಸಾಮಗ್ರಿ ಮತ್ತು ಕೂಲಿ ಎರಡು ಸೇರಿ ಎಂಟು ಲಕ್ಷದ ನಲವತ್ತೇಳು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಅಂಗನವಾಡಿ ಕಟ್ಟಡ ಒಂದು ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಬತ್ತು ರೂಪಾಯಿ ಕೂಲಿ ಮೊತ್ತ, ಮೂರು ಲಕ್ಷದ ತೊಂಬತ್ತೊಂದು ಸಾವಿರದ ಆರುನೂರ ಐವತ್ತಾರು ರೂಪಾಯಿ ಸಾಮಗ್ರಿ ಮೊತ್ತ. ಕೂಲಿ ಮತ್ತು ಸಾಮಗ್ರಿ ಎರಡು ಸೇರಿ ಐದು ಲಕ್ಷದ ಐವತ್ತು ಸಾವಿರದ ಏಳ್ನೂರ ಮೂವತ್ತಾರು ರೂಪಾಯಿ ಪಾವತಿಯಾಗಿರುತ್ತದೆ. ಇನ್ನು ಚಿತಾಗಾರ ಕಾಮಗಾರಿಗಳು ಎರಡು ಕಾಮಗಾರಿಗಳು ಅನುಷ್ಠಾನಗೊಂಡಿರುತ್ತವೆ. ಕೂಲಿ ನಲವತ್ತೊಂದು ಸಾವಿರದ ಎಂಟುನೂರ ಅರವತ್ತೆರಡು ರೂಪಾಯಿ ಕೂಲಿ ಮೊತ್ತ, ಸಾಮಗ್ರಿ ಮೊತ್ತ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಸಾಮಗ್ರಿ ಮೊತ್ತ. ಕೂಲಿ ಮತ್ತು ಸಾಮಗ್ರಿ ಎರಡು ಸೇರಿ ಎರಡು ಲಕ್ಷದ ಎಪ್ಪತ್ತು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ ಎರಡು ಅಂದ್ರೆ ಕೂಲಿ ಹಾಗೂ ಸಾಮಗ್ರಿ ವ್ಯಯವಾಗಿರುತ್ತದೆ. ಉದ್ಯಾನವನ ಕಾಮಗಾರಿಗಳು ಒಂದು ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂದೂರ ಎಂಬತ್ತೊಂದು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಇನ್ನು ಕೆರೆ ಅಭಿವೃದ್ಧಿ ಕಾಮಗಾರಿಗಳು ಒಂದು, ಅದಕ್ಕೆ ಸಾಮಗ್ರಿ ಮಾತ್ರ ವ್ಯಯವಾಗಿರುತ್ತದೆ. ತೊಂಬತ್ನಾಲ್ಕು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ವೈಯಕ್ತಿಕ ಹಾಗೂ ಸಮುದಾಯ ಕಾಮಗಾರಿಗಳ ಕೂಲಿ ಸೇ ಕೂಲಿ ಹಾಗೂ ಸಾಮಗ್ರಿ ಎರಡು ಸೇರಿದಾಗ ಟೋಟಲ್ ಅರವತ್ತೈದು ಲಕ್ಷದ ನಲವತ್ತೇಳು ಸಾವಿರದ ಐವತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾದರೆ ಇಪ್ಪತ್ತೊಂಬತ್ತು ಲಕ್ಷದ ಹತ್ತೊಂಬತ್ತು ತೊಂಬತ್ತೊಂಬತ್ತು ಸಾವಿರದ ಎರಡುನೂರ ಹತ್ತು ರೂಪಾಯಿ ಸಾಮಗ್ರಿ ಮೊತ್ತ ವ್ಯಯವಾಗಿರುತ್ತದೆ. ಇನ್ನು ಇನ್ನಿತರ ಇಲಾಖೆಯಿಂದ ನಲವತ್ತೊಂಬತ್ತು ಕಾಮಗಾರಿಗಳು ಅನುಷ್ಠಾನಗೊಂಡಿರ್ತವೆ. ಇನ್ನು ಅರಣ್ಯ ಇಲಾಖೆಯಿಂದ ಆರು ಕಾಮಗಾರಿಗಳು, ಕೂಲಿ ಆರು ಆರು ಲಕ್ಷದ ನಲವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಕೂಲಿ, ಸಾಮಗ್ರಿ ಮೊತ್ತ ಮೂರು ಲಕ್ಷದ ಐವತ್ತಾರು ಸಾವಿರದ ಒಂದೂರ ಎಂಬತ್ತೆಂಟು ರೂಪಾಯಿ ಸಾಮಗ್ರಿ ಮೊತ್ತ. ಕೃಷಿ ಇಲಾಖೆಯಿಂದ ಹ ಮೂವತ್ತೇಳು ಕಾಮಗಾರಿಗಳು ಹದಿನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರದ ನಾಲ್ಕು ರೂಪಾಯಿ ಕೂಲಿ ಮೊತ್ತ ಪಾವತಿ ಆಗಿರುತ್ತದೆ. ತೋಟಗಾರಿಕೆ ಇಲಾಖೆಯಿಂದ ಆರು ಕಾಮಗಾರಿಗಳು ಒಂದು ಲಕ್ಷದ ಐವತ್ತೊಂದು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿರುತ್ತದೆ. ಒಟ್ಟು ನಲವತ್ತೊಂಬತ್ತು ಕಾಮಗಾರಿಗಳಿಗೆ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂದು ನೂರ ಅರವತ್ನಾಲ್ಕು ರೂಪಾಯಿ ಒಟ್ಟು ಮೊತ್ತ ಪಾವತಿಯಾಗಿರುತ್ತದೆ. ಇಷ್ಟು ಗ್ರಾಮ ಪಂಚಾಯತಿಯಿಂದ ಹಾಗೂ ಇಲಾಖೆಯಿಂದ ಅನುಷ್ಠಾನಗೊಂಡಂತ ಕಾಮಗಾರಿಗಳು. ಇನ್ನು ಈ ಈ ಎರಡು ಈ ಈ ಸ್ಕೀಮಿನ ಬಗ್ಗೆ ಅಂದ್ರೆ ಈ ಯೋಜನೆ ಬಗ್ಗೆ ಏನಾದರೂ ನಿಮ್ಗೆ ಅಹವಾಲುಗಳಿದ್ರ ಈ ಒಂದು ಸಭೆಗೆ ನೀವು ತಿಳಿಸಬಹುದು. ಏನಾದ್ರೂ ಅಹವಾಲು ಈ ಈ ಸ್ಕೀಮಿನ ಬಗ್ಗೆ ಅಷ್ಟೇ ಆಗಿರ್ಬೇಕು.
ಆಯ್ತು ಆಯ್ತು.
ಏನಿಲ್ರಿ?
ಇದ್ರಾಗ ನಿಮ್ಗೆ ಯಾವ ಕಾಮಗಾರಿಗಳು ಆಗಿದ್ದಿಲ್ಲ ಅಂದ್ರೂ ಭೀ ಹೇಳ್ರಿ, ಇಂಥವು ಆಗಿಲ್ಲ ಅಂತಂದು.
ಎಲ್ಲ ಆಗ್ಯಾವ.
ಆಗ್ಯಾವ್ರಿ ಆಗ್ಯಾವ್ರಿ.
ಹ್ಞೂ, ಆಗ್ಯಾವ.
ಈ ಒಂದು ಸಭೆಗೆ ತಾಲೂಕಾ ವ್ಯವಸ್ಥಾಪಕರಾದಂತಹ ಸಂಗಮೇಶ್ ಅವರು, ಸಂಗಮೇಶ್ ಸರ್ ಎಂ ಇ ಅವರು ಬರಬೇಕಾಗಿತ್ತು. ಯಾಕಂದ್ರೆ ಅವರು ಅವರಿಗೆ ಹುಷಾರಿಲ್ಲದ ಕಾರಣ, ಬರದೇ ಇರುವ ಕಾರಣ ನಾಲ್ಕು ಆರು ಆರು ಏಳು ಜನ we are ಪಿಗಳು ಈ ಒಂದು ಗ್ರಾಮ ಸಭೆಯನ್ನ ನಡೆಸಲಾಗ್ತೀವಿ. ಸರ್ ಬರಬೇಕಾಗಿತ್ತು, ಬರದೇ ಇರೋ ಕಾರಣ ಈ ಒಂದು ಸಭೆಯನ್ನು ಸರ್ ಪದಗ್ರಹಣ ಪದಗ್ರಹಣ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಈ ಗ್ರಾಮ ಸಭೆಗೆ ಭಾಗವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು, ಊರಿನ ಹಿರಿಯರು ಹಾಗೂ ಅಕ್ಕ ತಂಗಿಯರು, ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟದಕ್ಕಾಗಿ ಗ್ರಾಮ ಪಂಚಾಯತಿ ವತಿಯಿಂದ ಹಾರ್ದಿಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಿ ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯಗೊಳಿಸುತ್ತೇವೆ.
ಚಾ.